ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು ವಾಟರ್ ಕ್ಯಾಬೇಜಲ್ಲಿ ಬೀಜ ಯಾವ ರೀತಿಯಾಗಿರುತ್ತೆ ಅಂತ ತೋರಿಸ್ತೀನಿ. ಹಾಗೆ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೂಡ ಕೊಡ್ತೀನಿ. ಈಗಾಗಲೇ ನಾನು ಒಂದು ವಿಡಿಯೋ ಮಾಡಿದ್ದೀನಿ ವಾಟರ್ ಕ್ಯಾಬೇಜ್ನ ಯಾವ ರೀತಿ ಬೆಳೆಸೋದು ಅಂತ. ಯಾರು ನೋಡಿಲ್ಲ ಅಂದರೆ ಅದನ್ನು ನೋಡಿ, ಅದರಲ್ಲೂ ಕೂಡ ನಿಮಗೆ ಮಾಹಿತಿ ಸಿಗುತ್ತೆ. ನಾನು ಒಂದು ತಿಂಗಳಿಗೆ ಒಂದು ಸಾರಿ ಈ ಪಾಟನ್ನು ಕ್ಲೀನ್ ಮಾಡ್ತೀನಿ, ಇವೆಲ್ಲನೂ ತೆಗಿತೀನಿ ನೋಡಿ. ನಾನು ಕ್ಲೀನ್ ಮಾಡಿ ಆದಮೇಲೆ ಸ್ವಲ್ಪ ಹಾಕಿದ್ದೆ, ಈಗ ಮತ್ತೆ ತುಂಬಿಕೊಂಡಿದೆ. ಈಗ ನಾನು ಇದೆಲ್ಲನೂ ಕ್ಲೀನ್ ಮಾಡಿಬಿಟ್ಟು ಈಗ ನೀರನ್ನು ಹಾಕಿ ಇಟ್ಟಿದ್ದೀನಿ. ಈ ನೀರು ತಿಳಿ ಆಗೋಕ್ಕೆ ಒಂದು ದಿನ ಬೇಕು ಮಿನಿಮಮ್ ಆಗಿ. ನೋಡಿ, ನಾನು ಅದು ಬೇರೆಲ್ಲ ಬೆಳ್ಕೊಂಡಿತ್ತಲ್ಲ, ಅದನ್ನೆಲ್ಲ ನಾನು ಕಟ್ ಮಾಡಿ ತೆಗ್ದಿದ್ದೀನಿ ನಾನು. ಇದು ಇನ್ನೊಂದು ಪಾಟಲ್ಲಿ ಹಾಕಿದ್ದೆ, ವಾಟರ್ ಲಿಲ್ಲಿ ಪಾಟಲ್ಲಿ ಹಾಕಿರೋದು ತುಂಬಾ ಆಗಿತ್ತು. ಅದರಲ್ಲಿ ಅರ್ಧನ ಪಾಟಲ್ಲಿ ಹಾಕಿದ್ದೀನಿ, ಇನ್ನರ್ಧ ಕೆಳಗಡೆ ಇಟ್ಕೊಂಡಿದ್ದೀನಿ ನೋಡಿ. ಇದರಲ್ಲಿ ನಿಮಗೆ ಬೀಜ ತೋರಿಸ್ತೀನಿ ಇವತ್ತು. ಸಾಸಿವೆ ಕಾಳಿಗಿಂತ ಸಣ್ಣಕ್ಕಿರುತ್ತೆ ಬೀಜ, ಸ್ವಲ್ಪ ಬ್ರೌನ್ ಕಲರಲ್ಲಿರುತ್ತೆ ನೋಡೋದಕ್ಕೆ. ನೋಡಿ, ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ ನಾನು. ಚಿಕ್ಕದಾಗಿ ಏನು ಕಾಣ್ತಾ ಇದೆಯಲ್ಲ ಅದೇ ಬೀಜ. ಈಗ ನೋಡಿ, ಈಗ ಝೂಮ್ ಆಗಿದೆ. ಈ ಥರ ಬೀಜ ಇರುತ್ತೆ. ಇದನ್ನು ನಾವು ನೀರಲ್ಲಿ ಹಾಗೆ ಇಟ್ಟರೆ ಅದು ಮತ್ತೆ ಗ್ರೋತ್ ಆಗುತ್ತೆ. ಈ ಗಿಡ ಹೆಂಗಂದರೆ ನೀವು ಒಂದರಿಂದ ಒಂದು ಬೆಳ್ಕೊತಾನೆ ಹೋಗುತ್ತೆ. ಈ ಬೀಜ ಆನ್ಲೈನಲ್ಲೂ ಕೂಡ ಸಿಗುತ್ತೆ ನಿಮಗೆ. ಇದು ನಾನು ಎಲ್ಲ ಬೇರುಗಳನ್ನು ಕಟ್ ಮಾಡಿ ಇಟ್ಟಿದ್ದೀನಿ. ಈ ರೀತಿ ಕಟ್ ಮಾಡಿ ತುಂಬ ದೊಡ್ಡದಾಗಿ ಬೆಳೆದಿದ್ದರೆ ನೀವು ಕಟ್ ಮಾಡಿಬಿಟ್ಟು ಮತ್ತೆ ವಾಪಸ್ ನೀರಿಗೆ ಹಾಕಿ ಮತ್ತೆ ಬೇರು ಬಿಟ್ಕೊಳುತ್ತದು, ಏನೂ ಸಮಸ್ಯೆ ಆಗಲ್ಲ ಬೇರನ್ನು ಕಟ್ ಮಾಡೋದ್ರಿಂದ. ನಾನೆಲ್ಲ ಕಟ್ ಮಾಡಿ ಬಿಸಾಕಿ ಈ ರೀತಿ ಇಷ್ಟೇ ಬೇರನ್ನು ಇಟ್ಬಿಟ್ಟು ನಾನು ಹಾಕ್ತಾಯಿದ್ದೀನಿ. ಆ ಬೀಜನೂ ಅದರಲ್ಲೇ ಬಿಡ್ತಾಯಿದ್ದೀನಿ ನಾನು, ತೆಗಿತಾ ಇಲ್ಲ. ಮತ್ತೆ ವಾಪಸ್ ಇದನ್ನು ನೀರಿಗೆ ಹಾಕ್ಕೋತೀನಿ ನಾನು, ಮತ್ತೆ ಗ್ರೋತ್ ಆಗುತ್ತೆ. ಈಗ ಒಂದು ಪುಟ್ಟಿ ಫುಲ್ಲಾಗಿದೆ ನನ್ನ ಹತ್ರ, ಇನ್ನೊಂದು ಪುಟ್ಟಿನಲ್ಲಿ ಒಂದು ಸ್ವಲ್ಪ ಹಾಕಿದ್ದೀನಿ. ಇನ್ನು ಉಳಿದಿದ್ದು ಇದನ್ನು ನನ್ನ ಫ್ರೆಂಡ್ ಒಬ್ಬರು ಕೇಳಿದ್ದಾರೆ, ಅವರಿಗೆ ಕೊಡೋಕ್ಕೆ ಅಂತಲೇ ತೆಗ್ದಿಟ್ಟಿದ್ದೀನಿ. ಇದರಲ್ಲಿ ಬೀಜ ಕೂಡ ಹಾಗೆ ಬಿಟ್ಟು ನಾನು ಅವರಿಗೆ ಕೊಡ್ತೀನಿ ನಾನು. ನೀವು ಈಗ ಸೀಸನ್ ಇದೆ, ಬೇಸಿಗೆನಲ್ಲಿ ಇದು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಆದರೆ ಪೂರ್ತಿಯಾಗಿ ಬಿಸಿಲಲ್ಲಿ ಇಡೋಕ್ಕೆ ಹೋಗಬೇಡಿ, ಸ್ವಲ್ಪ ನೆರಳು ಸ್ವಲ್ಪ ಬಿಸಿಲು ಬರೋ ಕಡೆ ಇದನ್ನು ಇಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.